ರೈತರು ಸಾಂಪ್ರದಾಯಿಕದ ಜೊತೆಗೆ ಈ ಆಧುನಿಕ ಟಚ್ ಅನ್ನ ಬಳಸ್ಕೊಂಡ್ರೆ ಯಶಸ್ಸನ್ನ ಕಾಣಬಹುದು ಅಂತ ಹೇಳೋದಕ್ಕೆ ಇಲ್ಲೊಬ್ಬ ರೈತ ಸಾಕ್ಷಿ ಹಾಕಿದ್ದಾರೆ. ಹಾಗಾದ್ರೆ ಆ ರೈತ ಯಾರು, ಅವರು ಯಶಸ್ಸಿಗೆ ಕಂಡುಕೊಂಡಂತಹ ಮಾರ್ಗ ಯಾವುದು, ಆ ಕುರಿತು ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕೃಷಿಯಲ್ಲಿ ಆದಾಯ ತರಬೇಕು ಎಂಬ ಉದ್ದೇಶದಿಂದ ಹಲವಾರು ಪ್ರಯತ್ನಗಳ ಬಳಿಕ ಕೃಷಿ ಪರಿಣಿತರ ಸಲಹೆ ಮೇರೆಗೆ ಡ್ರ್ಯಾಗನ್ ಫ್ರೂಟ್ಸ್ ಎಂಬ ವಿದೇಶಿ ಹಣ್ಣನ್ನ ಬೆಳೆಯಲು ಮುಂದಾಗಿರುವ ರೈತರೊಬ್ಬರು ಒಳ್ಳೆಯ ಯಶಸ್ಸನ್ನು ಪಡೆದಿದ್ದಾರೆ. ಅಂದಹಾಗೆ ಕೋಲಾರ ಜಿಲ್ಲೆಯ ಹಾಲೇರಿ ಗ್ರಾಮದ ರೈತ ರಮೇಶ್ ಡ್ರ್ಯಾಗನ್ ಫ್ರೂಟ್ ಕೃಷಿಯಲ್ಲಿ ಯಶಸ್ಸನ್ನ ಸಾಧಿಸಿದ್ದು, ಇದರಿಂದ ಉತ್ತಮ ಆದಾಯವನ್ನ ಪಡೆದಿದ್ದಾರೆ. ರೈತ ರಮೇಶ್ ಕೈ ಹಾಕಿದ್ದು ವಿದೇಶಿ ಹಣ್ಣಿನ ತಳಿಯಾದ ಡ್ರ್ಯಾಗನ್ ಫ್ರೂಟ್ ಕೃಷಿಗೆ. ಇತ್ತೀಚೆಗೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದ ಹಲವಾರು ರೈತರು ಕೈ ಸುಟ್ಟುಕೊಂಡ ಉದಾಹರಣೆಗಳು ಸಹ ಬೇಕಾದಷ್ಟಿದೆ. ಆದರೆ ಇವರು ಅದರಲ್ಲೇ ಆದಾಯ ತರಬೇಕು ಎಂದು ತೀರ್ಮಾನಿಸಿ ವಿಯೆಟ್ನಾಂ ಪಿಂಕ್ ತಳಿಯನ್ನ ಆಯ್ಕೆ ಮಾಡಿ ಸುಮಾರು ಎಂಟು ಎಕರೆ ಪ್ರದೇಶದಲ್ಲಿ ಒಂದಾದ ನಂತರ ಒಂದರಂತೆ ಮೂರು ಬ್ಯಾಚ್ಗಳಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಹಣ್ಣು ಬೆಳೆದಿದ್ದು ಒಳ್ಳೆಯ ಆದಾಯವನ್ನ ಗಳಿಸುತ್ತಿದ್ದಾರೆ.
ಇವತ್ತಿನ ಯುವ ರೈತರು ಸ್ವಲ್ಪ ಎಲ್ಲ ಎಜುಕೇಟೆಡ್ ಎಲ್ಲ ಎಜುಕೇಟೆಡ್ ಪರ್ಸನ್ಸ್ ಇದ್ದಾರೆ. ಭಯ ಬೀಳದಿರಾ ಈ ಥರ ಮಾಡಿಕೊಂಡ್ರೆ ಖರ್ಚು ಕಡಿಮೆ ಮಾಡಿಕೊಂಡು ಆದಾಯ ಹೆಚ್ಚಿಗೆ ಮಾಡ್ಕೊಳ್ಳೋಂಥ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಿದೆ, ಮಾಡಬಹುದು. ಮುಂದೆ ಬರೋರಿಗೆ ನಮ್ಮ ಸಪೋರ್ಟು ಇದೆ. ಅವ್ರಿಗೆ ಏನೇ ಸಮಸ್ಯೆ ಇದ್ದರೂ, ಏನೇ ಅನುಮಾನಗಳಿದ್ರು ಕೂಡ ನಮ್ಮಲ್ಲಿ ಬಂದರೆ ಅದನ್ನ ಬಗೆಹರಿಸ್ಕೊಡ್ತೀವಿ ನಾವು.
ಯುವ ರೈತರು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಯಲು ಆಸಕ್ತಿ ವಹಿಸಿದ್ರೆ ಅವರಿಗೆ ಎಲ್ಲ ರೀತಿಯ ಮಾಹಿತಿ ಒದಗಿಸುವ ಭರವಸೆ ನೀಡಿದ ರೈತ ರಮೇಶ್ ಆಧುನಿಕ ಕೃಷಿ ಅಳವಡಿಕೆಯಿಂದ ಉತ್ತಮ ಆದಾಯವನ್ನ ಪಡೆದಿದ್ದಾರೆ. ಅಕ್ಕಪಕ್ಕದ ರೈತರು ಸಹ ರೈತ ರಮೇಶ್ ಕೃಷಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ಒಂದು ಮೂವತ್ತೈದು ವರ್ಷ ಸ್ನೇಹಿತರು. ಇಲ್ಲ, ಈ ಥರ ಭಾಳ ಖರ್ಚು ಫಸ್ಟಲ್ಲಿ ಖರ್ಚಿರ್ತದೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಾವು ಯಾವ ಥರ ನೋಡಿಕೊಂಡ್ರೆ ಆ ಥರ ಅದು ಬೆಳೆ ಬರ್ತದೆ.
ಒಟ್ಟಾರೆಯಾಗಿ ದೇಶದ ಬೆನ್ನೆಲುಬಾಗಿರುವ ರೈತರು ಉತ್ತಮ ಆದಾಯ ತರುವ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ತಮ್ಮ ಆದಾಯವನ್ನ ಹೆಚ್ಚಿಸಿಕೊಳ್ಳಲಿ ಎಂಬುದೇ ನಮ್ಮ ಆಶಯವಾಗಿದೆ. Gangapura Kumar, guarantee news, Kolar.